ಲೇಟ್ ಆಯ್ತು, ನಳಿನಮ್ಮ late.
Hi friends, Shobha Manju vlogs in Kannada. Welcome back to my channel. ಇದು ನನ್ನ ತಮ್ಮನ ಅರಿಶಿನ ಶಾಸ್ತ್ರದ ವಿಡಿಯೋ ಆಗಿರುತ್ತೆ. ಇದಕ್ಕೆ ನಾನೆಲ್ಲೂ ವಾಯ್ಸ್ ಓವರ್ ಕೊಟ್ಟಿಲ್ಲ, ನ್ಯಾಚುರಲ್ ಆಗಿ ಇರಲಿ. ಹಳ್ಳಿ ಸೊಗಡಿನ ಮಾತುಗಳು ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಎಂಜಾಯ್ ಮಾಡ್ತೀರಾ ಅಂತ ನಾನೆಲ್ಲೂ ವಾಯ್ಸ್ ಓವರ್ ಕೊಟ್ಟಿಲ್ಲ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೇಗೆ ಬಂತು ವಿಡಿಯೋ ಅನ್ನೋದನ್ನ ನಿಮ್ಮ ಅನಿಸಿಕೆನ ಕಾಮೆಂಟ್ ಮಾಡಿ. ಖಂಡಿತ ಕಾಮೆಂಟ್ ನೋಡೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ.
ಗಂಡಿನ ಕಡೆ ಮಾಡಲ್ಲ, ಹೆಣ್ಣು ಕಡೆ ಮಾಡ್ತಾರೆ. ನೋಡ್ತಾ ಇದ್ದೀನಿ ಸುಮ್ಮನೆ.
ಮುಂಜಾನೆ ಕೊಟ್ರೆ ಚಂದ.
ಸಾಕಪ್ಪ, ಏನಾಯ್ತು? ಅದನ್ನ ಎದ್ದು ಓಡಾಡ್ತಾವ ಗಣಪತಿಗಳು. ಗಣಪತಿ ಎಲ್ಲ ಬೆಣ್ಕಣ್ಣ.
ಚೆಲ್ಲರು ಮಣಿಕೆರೆಲ್ಲ ಅಳಗುಪ್ಪೆ ನೆನಪಿರ್ಲಿ.
ಯಾಕೆ? ನನ್ಗೆ ಯಾವ
ತೆಗಿಲ್ಲ, ಮೇಲೆ ತೆಗಿ.
ಶಾಲಿವಾಹನ ಶಕ 1947ನೇ ಸಲ್ಲುವ ಶ್ರೀ ವಿಶ್ವಾವಸುನಾಮ ಸಂವತ್ಸರೆ ಉಪಾತ್ತ ಸಮಸ್ತ ದುರಿತ ಕ್ಷಯ ದ್ವಾರ ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥೆ ಕಾಯಕ ವಾಚಕ ಮಾನಸಿಕ ಧ್ಯಾನ. ಮಹಾದೇವ ಸರ್ವಾಂತಸ್ಪತಿನಾಪದವಾಚಾತರಂಜೋತಿರ್ದೀಪೋಯಂ ಪ್ರದೀಪ್ಯತೆ. ಮಂತ್ರಾಕ್ಷತೆ ಇಟ್ಕೊಳ್ಳಿ, ಚೆಂಬಿಟ್ಕೊಳ್ಳಿ, ಹಂಗೆ ಸೊಬ್ಬು ಇಟ್ಕೊಳ್ಳಿ ಹಂಗೆ. ಹರಹವಾಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಗಂಗದೇವಿ ಪ್ರಚೋದಯಾತ್. ಗಂಗೆ ಚ ಯಮುನಾ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಗಾಯತ್ರಿ ಮಾವಾಹಯಾಮಿ ಓಂ ಸ್ವಃ ಸಾವಿತ್ರಿ ಮಾವಾಹಯಾಮಿ ಸರಸ್ವತಿ ಮಾವಾಹಯಾಮಿ ಓಂ ಭೂರ್ಭುವಃ ಸ್ವಃ ಶ್ರೀ ಗಂಗಾ ಪರಮೇಶ್ವರಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಗಣಪತಿ ಓಂ ಸ್ವಃ ಮಹಾಗಣಪತಿ ಮಾವಾಹಯಾಮಿ. ಓಂ ಸ್ವಃ ಮಹಾಗಣಪತಿ ಮಾವಾಹಯಾಮಿ. ಓಂ ಭೂರ್ಭುವಃ ಸ್ವಃ ಮಹಾಗಣಪತಿ ಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಕಲಸಸ್ಯಮುಖೇ ರುದ್ರೇ ಕಂಠೆ ವಿಷ್ಣು ಸಮರ್ಚಿತಾ ಮೂಲೆ ಸದಾಶಿವೋ ಬ್ರಹ್ಮ ಮಧ್ಯಮಾ ತ್ರಿಗಣಚಿತಃ ಕುಕ್ಷಾಯಂದಃ ಇತಿ ಕಂಕಣಂ ಧಾರಯಾಮಿ. ಯೋ ವೈತಾಂ ಬ್ರಹ್ಮಣೋ ವೇದಮೃತೇನಾರ್ಧಂ ಪರೆ ತಸ್ಮೈ ಬ್ರಹ್ಮಚರಂ ಮಹಾಚಾಯಕ್ಯೇ.
ಇತಿ ಕಂಕಣಂ ಧಾರಯಾಮಿ. ಯೋ ವೈತ ಬ್ರಹ್ಮಣೋ ವೇದಮೃತೇನಾರ್ಧಂ ಪರೆ ತಸ್ಮೈ ಬ್ರಹ್ಮಚರಂ ಹೋಚಾಯ ಕೀರ್ತಿಂ ಪ್ರಜಾನ್ನದಃ. ಗಂಗಾ ಪರಮೇಶ್ವರ ದೇವತಾಭ್ಯೋ ನಮಃ. ಪದ್ಮ ಪರಿಕಲ್ಪಯಾಮಿ. ಗಂಧದ್ವಾರಾಂಧರಾದಚ್ಚಾಂ ನಿತ್ಯಪುಷ್ಟಾಂ ಕರೇಚನ ಈಶ್ವರೀಂ ಸರ್ವಭೂತಾಂ ಗಂಧಂ ಧಾರಯಾಮಿ. ಅಲಂಕಾರಣಚದಾಂ ಸಮರ್ಪಯಾಮಿ. ನಾನಾವಿಧ ಪರಿಮಳಪತ್ರಾಣಿ ಸಮರ್ಪಯಾಮಿ. ಕುಮಾರಚಂದ್ರವಂದಮಾನಂ ಪ್ರತಿನಾಮೇಶ್ವರೀವದಾಭ್ಯೋ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ನಂತರ ಆಚಂ ಸಮರ್ಪಯಾಮಿ. ಕುಮಾರಚಂದ್ರವಂದಮಾನಂ ಸಮರ್ಪಯಾಮಿ.
ಬಿಸಿಲು ಆದಷ್ಟು ಈ ಕಡೆಯಿಂದ ತೆಗೀರಿ, ಇಲ್ಲ ಎದುರು ಬಿಸಿಲು ಈ ಕಡೆಯಿಂದ ತೆಗೀರಿ ಅಂದೆ.
ಕಲದತ್ತಮಕೇರದ್ಧೇ ಕಂಠೆ ಬಿಟ್ಟು ಸಮರ್ಪಿತ ಮೂಲೆ ಚಿದಾಂತೋ ಬ್ರಹ್ಮ ಮಧ್ಯಮಾತೃಗಣಸ್ಥಿತಃ ಕುಕ್ಷಾಃ ಸರ್ವೇ ಲಕ್ಷ್ಯದ್ರಾಪಯಾಮಿ.
ಇಲ್ಲ, ಬರುತ್ತೆ.
ಶ್ರೀಕಲದದೇವತಾಭ್ಯೋ ನಮಃ. ಸದ್ಯೋ ಜಾತಂ ಪ್ರಪದ್ಯಾಮಿ. ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವತ್ತಮಾನ್ ಭವಾದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮಃ ಬಲಾಯ ನಮಃ ಬಲವಿಕರಣಾಯ ನಮಃ ಬಲಪ್ರಮದನಾಯ ನಮಃ ಸರ್ವಭೂತದಮನಾಯ ನಮಃ ಮನನ್ಮನಾಯ ನಮಃ. ಅಘೋರೇಭ್ಯಶ್ಚ ಘೋರೇಭ್ಯ ಘೋರಮಾನೆ ಅಘೋರೇಭ್ಯಶ್ಚ ಘೋರೇಭ್ಯ ಘೋರ ಘೋರತರೇಭ್ಯಃ ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಪ್ರದಕ್ಷಿಣೆ ಶ್ರೀಗಂಗಾ ಪರಮೇಶ್ವರ ದೇವತಾಭ್ಯೋ ನಮಃ.
ಇಟ್ಕೊಳ್ಳಿ ಹಂಗೆ ಎಲ್ಲ.
ದಿವ್ಯಧೂಪಮಾಘ್ರಾಪಯಾಮಿ. ನಂತರ ಸಮರ್ಪಯಾಮಿ. ತುಂಬ ಇಟ್ಕೊಂಡು ನಿಂತವ್ರು ಫೋಟೋ ತಕ್ಕಲ್ಲಿ ನಿಂತವ್ರು ತಳಕ್ ನಿಂತವ್ರು. ಆಯ್ತಾ? ಕಾಯಿ ಹೊಡೆದು ಎಣೆ ಮಾಡಿ. ಭ್ಯೋ ನಮಃ. ದದನಾ ಸ್ನಾಪಯಾಮಿ. ಶುಕ್ರಮಸೇ ಜ್ಯೋತಿರಸೇ ತೇಜೋವಚಿದ್ರೇಣ ಪವಿತ್ರಂ ವಿದದಂ ಬ್ರಹ್ಮಣಸ್ಪದ. ಗೊತ್ತಾಗಲ್ವಾ ಅಂತವ ನೋಡೋಣ ಅಂತ ಸುಮ್ಮನಿದ್ದೇನೆ, ಸುಮ್ಮನೆ ನಿಂತ್ಕೊಂಡು ಪೋಸ್ ಕೊಡ್ತಾವ. ಎಂತ ಕಲಾವಿದರು ಸುಮ್ಮನೆ ನಿಂತವ್ರಲ್ಲ.
ನಿಧಾನ
ಇನ್ನೇನು ಹೇಳೋದೇ ಅಲ್ವಾ?
ಏನಿಲ್ಲ, ಬಿಂದಿಗೆ ಮೇಲೆ
ತಡಿ
ಶತಮಾನಂ ಭವತಿ ಶತಾಯುಃ
ಇಟ್ಕೊಂಡ್ ಬಿಡ್ರಿ ಅಷ್ಟೇ.
ನೋಡ ನೀವು
ಪುರುಷೇಂದ್ರಿಷ್ಟತಿ ದೀರ್ಘಮಾಯುಃ.
ಸ್ಲೋ ಮೋಷನ್ ಬಿಡು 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 ಬಿಡು, ನಿಧಾನಕ್ಕೆ ಬಿಡು, ಅಲ್ಲೇ ಇರ್ಲಿ ಬಿಡವ.
ಸಾಕು ಸಾಕು, ಒಬ್ರು ಕೊಡು ಸಾಕು. ಅಯ್ಯೋ ಕೊಡತಾಯಿ, ನೀನೇ ಬಾಚ್ಕೊಂಡಿದ್ಯಾ.
ಗಂಗಮ್ಮ ತಾಯಿ
ನೀ ಸಿಕ್ಕಿದ್ದೆ ಸಾಕು.
ನೋಡ್ದ
ಯಾಕೆ ಹೇಳ್ತಿ ಬೈಯೋದೇ ಸಾಕು ತಗ ನೀನು. ಅದಕ್ಕೆ ಒಳ್ಳೆ ಇರ್ತಾರೆ ನಮ್ಮೂರಲ್ಲಿ. ನಮ್ಮಂತ ನಿಜ ಅಲ್ಲ, ನಮ್ಮಂತ
ಎಲ್ಲದಕ್ಕೆ ಬಾಳೆಹಣ್ಣು, ಎಲ್ಲದಕ್ಕೆ ಬಿಡು.
ಬಿದ್ದೈತ್ ಬಿದ್ದೈತ್, ಬಿತ್ತು.
ಎಡೆನ ಬೇಡ ಬೇಡ ತಗೊಂಡೋಗಿ.
ಬಾರಮ್ಮ.
ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ.
ತಟ್ಟೆ ಎಲ್ಲ ತಕೊಳ್ಳಿ, ತಟ್ಟೆಗಳೆಲ್ಲ ತಕೊಂಡ್ರೆ ಹಂಗೆ ಇಟ್ಕೊಂಡು ಇಡಕ್ ಹೋದ್ರೆ ತುಂಬ ವರ್ಷಕ್ಕಾಗತ್ತಾ? ಆರತಿ ತಟ್ಟೆ ಅಂತ ಆರತಿ ತಟ್ಟೆ ಹೆಣ್ಣು ಕಾಯಿ ಎಲ್ಲ ತಕೊಳ್ಳಿ. ಅವ್ರು ಮೊದ್ಲು ದುಂಬ್ರಿದ್ರೆ ಅವ್ರು ಮೂರು ಜನ ಏನು ಮನುಷ್ಯರು ಅಯ್ಯಪ್ಪ. ಬರ್ರಮ್ಮ ಮೊದ್ಲು ತುಂಬಿಸ್ಕೊಂಡು ಹೋದ್ರಿ. ಅಷ್ಟೊತ್ತಿಗೆ ಹೇಳಿದ ನೀವು ಯಾವ ಹುಟ್ಟು ಸೋಮಾರಿಗಳು
ಎಲ್ಲ ಅವೇ ಸೋಮಾರಿಗಳು ಅಂತ.
ಎಲ್ಲ ಮಾತೇ ಇಲ್ಲ.
ನಿಮಿಷ, ಒಬ್ಬೊಬ್ರ ಅದು ಒಂದೊಂದು.
ಬರ್ರಿ ಪಕ್ಕ ಬನ್ನಿ. ಬನ್ನಿ ಕೆಲಸ ನಿಂತ್ಕೋಬೇಕು. ಇಲ್ಲಿ ನೋಡಿ, 2 ನಿಮಿಷ ತಡಿ.
ಬರ್ರಿ ಬರ್ರಿ, ಎಲ್ಲ ಬರ್ರಿ.
ಪಕ್ಕ ಬರ್ರಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನೋಡ್ರಮ್ಮ ಎಲ್ಲ. ಬೇಡ ಮನೆ
ಬನ್ನಿ ಬನ್ನಿ.
ಬರ್ರಿ.
ತೆಗ್ದೀವಿ.
ಮಿಕ್ಕಿದ್ದು.
ಕುತ್ಕೊಳ್ಳೋದೆಲ್ಲ ಅವ್ರಿಗೆ ಇಡಬೇಕು.
ಒಳಗೆ ಇಕ್ಕಿದ್ರು. ಇಲ್ಲಿ ಜಾಲ ಪೂಜೆ ಮಾಡ್ತಿದ್ರಲ್ಲ.
ಬೇಕಾದ್ರೆ ನೀವು ಶೋಭಾ, ನೀವು ಆಮೇಲೆ ಬೇರೆ.
ಆಮೇಲೆ ಬೇರೆ ಅಂತ ಹೇಳಲ್ಲ, ಅದ ಅಷ್ಟೇ.
ಅದಕ್ಕೆ ಮುಂದೆ ಹೇಳ್ರಿ ಅನ್ನೋದು ಅಲ್ಲೇ ಕುತ್ಕೊಂಡು.
ಹಚ್ಚಿರಿ, ಅಲ್ಲಿ ಹಚ್ಚುತ್ತೀರಾ ಇಲ್ವಾ?
ಅಲ್ಲ, ಕೊಬ್ಬರಿ ಎಣ್ಣೆನ ಹಳ್ಳೆಣ್ಣೆ.
ತುಪ್ಪ ಹಾಕ್ತೀವಿ. ಅಲ್ಲ.
ಏನಪ್ಪ, ಕೊಬ್ಬರಿ ಎಣ್ಣೆ?
ಅದೇ 12 ಗಂಟೆ ಮೇಲೆ.
ಬೇಡ, ಸೀತಿ
ನೀವು 12 ಕಾಲಿಗೆ ಹೊರಟಿದ್ದೀರಾ? ಇನ್ನು ಅಲ್ಲೇ ಇದ್ದೀರಾ? ಎಲ್ಲಿ ಊರಲ್ಲಿ ಇದ್ದೀರಾ? ಚಿತ್ರದಲ್ಲಿ?
ಎರಡ್ ಕಡೆಗೆ ಹಚ್ಚಮ್ಮ, ಮೇಲಿಂದ ಕೆಳಕ್ಕೆ.
ಸರಿ ಸರಿ, ಆಯ್ತು. 12 ಕಾಲು ಹೊರಡ್ರಿ.
ಬಸಮ್ಮ, ಮುಂಗೈ ತಕ ಹಚ್ಚು, ಮುಂಗೈ ತಕ ಹಚ್ಚು. ಮ್ಯಾಲಿಂದ ಆಗ ಕೆಳಕ್ಕೆ, ಆಗ.
ಅಲ್ಲಿ ಏನಾಯ್ತು ನೋಡ್ಕೊಂಡ್ ಬರ್ತೀನಿ.
ಕೆಳಕ್ಕೆ ಹಚ್ಕೊಂಡ್ ಆಗ ಕೆಳಕ್ಕೆ ಹಚ್ಬೇಕು, ಮ್ಯಾಲಿಂದ ಒಂದೇ ಸತಿ ಕೆಳಕ್ಕೆ ಹಚ್ಬೇಕು.
ಹೊಸದನ್ನೇ ತರಿಸಿ ಹಾಕ್ಬೇಕಂತ ಇಟ್ಟವಲ್ಲ ಈಗ ಒಂದ ಸಣ್ಣದ.
ಹೋಯ್ತಾ? ತರ್ತೀನಿ ತಡಿ, ನಮ್ಮ ಮನೇಲಿ ಐತೆ.
ಹೊಸದೇ ಹಾಕ್ಬೇಕಂತ ನಾನ್ ನಮ್ಮದ್ ಕೊಡಕ್ ಹೋದೆ. ಬೇಡ ಬೇಡ, ನಿಮ್ಮ ಅವ್ರದ್ದು ಅವ್ರದ್ದು ನಿಮ್ದು ನಿಮ್ದು ಅವ್ರಿಗೆ ಇದು ಮುಹೂರ್ತಕ್ಕೆಲ್ಲ ಬೇಕು, ಅಲ್ಲಿ ಅರ್ಶಿಣ ಹಚ್ಚಕ್ ಬೇಕು, ಹೊಸದೇ ಕೊಡ್ರಿ. ಇಲ್ಲ ದರ್ಜಿಗ್ರ ಮೇಲೆ ಸಿಗ್ತಾವಂತೆ ಕಣಕ್ಕ, ಒಂದೇ ಒಂದ್ ತರ್ಸು.
ಎಲ್ಲಿ ಹೇಳ ತಾಂಬರ್ಲ?
ಎರಡು ತೊಂಬರಪ್ಪ.
ಎರಡು ಇರ್ಲಿ ತಾಂಬರ್ಲಿ. ಉಡಿ ತುಂಬಾಕ್ ಒಂದ್ ಬೇಕು.
ಹಚ್ಚಕ್ಕೆ ಬಂದ್ವಿ, ಇವ್ರಮ್ಮ ಬೈತಾ ಇಲ್ಲಿ ಬಂದಿರಲ್ಲ ಮನೆ ತಕ.
ಉರುಳಿಸ್ಬಿಟ್ಟಿಯಾ ವಿಕ್ಕಿ?
ಹೊಡಿಲಿ.
ಹೋಗಿ ಬರ್ತೀನಿ ಹೋಗು.
ಫೋಟೋ ಹೊಡಿಯಪ್ಪ.
ಅವ್ರು ತೆಗಿಬೇಕಂತೆ ಫಸ್ಟ್, ಅದಕ್ಕೆ ಅಲ್ಲಿ ತೆಗಿತಾರೆ.
ಫೋಟೋಗ್ರಾಫರ್.
ಇಷ್ಟತಕ ತೆಗ್ದಾಗಿದೆ ನಮ್ಮ ಹುಡುಗ.
ಹೇಳ್ದೆ.
ಗಂಡಿಂದ ಒಂದರ ತೆಗಿಲಿ, ಗಂಡಿನ ಕರ್ಷ್ಣನ ಎತ್ತಾಯ್ತ.
ಅವನ್ನ ಇವತ್ತ ನೀರ್ ಗೆದ್ದಿ ಒಣ ಹಾಕ್ಬಿಟ್ಟು ಅವನ್ನ.
ನಾವ್ ಬಂದಿದ್ದು ಹೇಳ್ಕೊಂಬಂದೆ ನಾನು.
ನಾವು ಮದುವೆ ತಗೊಂಬಂದವ.
ಹಾ, ಈಗ ಬೆಳಿಗ್ಗೆ ಕೈ ಡೌನ್ ಮಾಡು.
ಅಕಸ್ಮಾತ್ ಉರಿ ಪಡಿ ತುಂಬೇಕಾರೆ ಬೇಕಾದ್ರೂ ಕೊಡ್ತಾರೆ ಅವು ಟಮ್ಮಿಗೆ.
ನಾನು ಒಂದು ಕವರಿಗೆ ಹೊಸ ಎತ್ತಿ. ಅವ್ನು ನಿಧಾನಕ್ಕೆ ಪಾಪ ಬೇರೆ ಮನೇಲಿ.
ತೀರಾ ನಮ್ ಲಾಸ್ಟಿಗೆ ಐತಿ.
ಅವ್ರದ್ದು ಸೋಲೋದಿಲ್ಲದಿಲ್ಲ.
ಶುಭ ಶುಭ.
ನಿನ್ ರೈಲ್ ಮುಂದಕ್ಕೆ ಹೋದ್ರೆ ನಮ್ ರೈಲ್ ಹಿಂದಾರ ಬರುತ್ತೆ.
ಕೈ ತೊಳೆದ್ರ?
ಫೋಟೋದಾರ ಎಲ್ಲ ಹೋದ್ರು ಹೌದು.
ಇಲ್ಲ ಅವ್ರಲ್ಲ.
ಫೋಟೋರ್ ಹೋದ್ ಊರ್ಗೆ.
ಅಣ್ಣ, ನೀನ್ ತಿಂಡಿ ತಿಂದ ಹೆಂಗಣ? ರೆಡಿ ಅಣ್ಣ, ತಿಂಡಿ.
ಒಂದೇ ಸತಿ ಊಟ ಮಾಡ್ತೀವಿ.
ಜಾಸ್ತಿ ತೆಗಿಬೇಡ, ಇವರೆಲ್ಲ ನಿನ್ಕ ನಿನ್ಕ ತಗ್ಸ್ಕೊಂಡ್ ಎಳಿತಾರೆ.
ಏ, ಪಾತ್ ಪೂಜೆ ಆದ್ಮೇಲೆ ಒಂದೇ ಸತಿ ಊಟ ಮಾಡೋದು.
ಅದ್ ಹಿಂಗ್ ಕಣ್ಣಿಂದ.
ಕಣ್ಣಿಗೆ ನಂದಿನಿ ಅರಿಶಿನ ಅಂದ್ರೆ ಕಣ್ ಬಿಡಕ್ಕಾಗಲ್ಲ, ಫೋಟೋಕ್ ಬರಲ್ಲ.
ಇಲ್ಲ ಇಲ್ಲ.
ಒಂಚೂರ್ ಬಿಡಿ.
ಕಣ್ಣು ಉರಿತವೆ, ಫೋಟೋಕ್ ಬರೋದೇ ಇಲ್ಲ ಆಮೇಲೆ.
ಕಣ್ಣು ಉರಿಯೋದಿಲ್ಲ, ಕೆಂಪಾಗ್ಬಿಡುತ್ತೆ.
ನಾಳೆ ರೆಸ್ಟ್ ಐತಲ್ಲ, ನಾಳೆ ರೆಸ್ಟ್ ಐತೆ. ಒಂದೊಂದೇ ಕೈಲಿ ಒಂದೊಂದು.
ಹಂಗೆ ಇಟ್ಕ ಕೈನ.
ಒಂದ್ ಕೈಲಿ ಒಂದು.
ಅವ್ರ ಕೈ ಇಟ್ಕ. ಹಾ, ಆ ಜಡೆ ಆಗಡೆ.
ಏ, ವಿಕ್ಕಿ, ನೀನ್ ಕಾಲ್ ಇಟ್ಕೊಂಡಿದ್ಯಾ, ಅವ್ಳಿಗೆ ಹೆಣ್ ಮಾಡ್ಕೊಡ್ಬೇಕಾಗುತ್ ನೀನೀಗ.
ಇಲ್ಲ ಅಣ್ಣ, ಅಯ್ಯ.
ಮಗ 20 ವರ್ಷ ನಾವ್ ಬಂದು ಸುಮ್.
ಯಾಕ್ ಬೇಡ ಅನ್ನತ್ತ?
ನಮಗೂ ಬರುತ್ತೆ.
ಕಾಲ್ ಕಳ್ಸು.
ಹೂವ ಕೊಡಪ್ಪ.
ಒಂದೊಂದು ಹೂವಿ ಕೇಳಿ ಹೂವ ಕೊಡ್ರಮ್ಮ.
ಗುಲಾಬಿ ಹೂವು ಇದಾವ ಕೊಡಕ.
ಬಿಡಿ ಕೊಡ್ರಮ್ಮ.
ಇಲ್ಲ, ಅದನ್ನ ತಗೊಂಡೋಗಿ ಕೊಡ್ರಿ.
ಇವ್ರ್ ಮನೇಲಿ ಇಟ್ಟು ಬಂದಿದ್ದೀನಿ ಅಲ್ಲ.
ಸದ್ಯಕ್ಕೆ ಒಂದ್ ಕೊಡು.
ಹಂಗೆ ಇನ್ನು.
ಒಂದೊಂದು ಹೂವ.
ಬಿಡಮ್ಮ, ಉಡಿ ತುಂಬ್ರಮ್ಮ.
ಕಟ್ ಮಾಡ್ಕೊಡು.
ಪಾಪ ಅವ್ರು ಒಂದು ಉಡಿ ತುಂಬ್ರಿ, ಫೋಟೋಗ್ರಾಫರ್ ಹಂಗೆ ಕಳಿಸ್ಬೇಡಿ.
ಹಾ, ಉಡಿ ತುಂಬುತ್ತೀವಿ.
ಬೇಜಾರ್
ಬಿಟ್ರೆ
ಅರಿಶಿನ ಕುಂಕುಮ ಇಡೋಕೆ ಬರೀ ಉಡಿ.
ಏ, ಬರೀ ಉಡಿ ಕೊಡಲ್ಲ.
ಏ,
ಬೇಡ, ತಾಂಬೂಲ ಕೊಡಲ್ವಾ? ಇನ್ನೊಂದು ಹಂಗೆ ಅವ್ರು ಕೊಡ್ತೀನಿ.
ಓ, ತಾಂಬೂಲ.
ತೆಗ್ದೈತಿ ಬಿಡ್ರಿ. ಇಲ್ಲ, ತೆಗ್ದೈತಿ ಬಿಡ್ರಿ, ಅದ್ರೊಳಗೆ ಐತಿ.
ಹಾಕಪ್ಪ, ಬಟ್ಲಲ್ಲ ಐತ್ ನೋಡು.
ಶಿವ ಶಿವ ಅನ್ಬೇಕು ಸುಮ್ಮನೆ. ಅಲ್ಲೇ ಇಲ್ವ ಹೂವ ಇರೋದಿಕ್ಕೆ.
ಆ ದೀಪ ಎಣ್ಣೆ ಹಾಕ್ರಿ, ಅದು ಕೊಬ್ಬರಿ ಎಣ್ಣೆ.
ಏ, ಅದು ಈ ತುಪ್ಪ.
ದೀಪದ ಎಣ್ಣೆ ಹಾಕಪ್ಪ.
ಕೊಬ್ಬರಿ ಎಣ್ಣೆ. ಹಾ, ಇಲ್ಲಿ ನೋಡಿ.
ಹೂಗಳನ್ನ ಕಳ್ಳೆಣ್ಣೆ ಶ್ರೇಷ್ಠ, ಇದನ್ನು ಹಳ್ಳೆಣ್ಣೆ ಕಲಿಸ್ಬೇಕು. ಎಲ್ಲ ಹೇಳಿದ್ರು ಅಲ್ಲಿ ಇದ್ ಮಾಡಿದ್ರು. ಹಳ್ಳೆಣ್ಣೆ ಕಲ್ಸಿದಲ್ಲ.
ಅವರು ನಿಧಾನ ಕಸ್ತಾರೆ, ತಿಂಡಿ ಆಗೈತಲ್ಲ ಕೆಲವ್ರದ್ದು, ಅದಕ್ಕೆ ಈ ತಿಂಡಿ ಆಗಿರೋದಕ್ಕೆ ನಿಧಾನ.
ಕೊಬ್ಬರಿ ಎಣ್ಣೆ ಬ್ಲಾಕ್ ಅಂತಾರೆ.
ಯಾರು? ಇಲ್ಲ, ಅವ್ರು ತಿಂಡಿ ತಿಂದಿಲ್ಲ, ಅವ್ರು ತಿಂಡಿ ತಿಂದಿಲ್ಲ.
ಯಪ್ಪ, ಸುಮ್ಮನೆ ಹೇಳ್ಬಾರ್ದಪ್ಪ ಆಮೇಲೆ. ಯಾಕಪ್ಪ ಬೇಕು ತಿಂದ್ಬಿಟ್ಟಿದೀವಲ್ಲ.
ಅದು ಏನ್ ಗೊತ್ತಾ, ಸುಳ್ಳು ಹೇಳಿದ್ರೆ ಸತ್ಯ ಬರುತ್ತೆ ಈಚೆಗೆ.
ಸುಳ್ಳು ಯಾಕ್ ಹೇಳೋಣಕ್ಕ ನಾವು ನಾವೇ
ಈಗ ಏನ್ ಗೊತ್ತಾ, ಇಲ್ಲ ಅಂದ್ರೆ ನಿಜ ಹೊರಗೆ ಬರುತ್ತೆ, ಐತೆ ಅಂದ್ರೆ ಎಲ್ಲಿ ನಿಜ ಬರುತ್ತೆ?
ಐನೂರು ಗೊತ್ತಾಗಲ್ಲ ಬಿಡಮ್ಮ, ಇನ್ಫಾರ್ಮೇಶನ್ ತಲುಪಿಸಿದ್ದಾರೆ.
ಕಣ್ಣಿಗೆ ಹಚ್ಚಬೇಡ ನಳಿನ, ಕಣ್ಣೊಳಗ್ ಹೋತು ಅಂದ್ರೆ ಆಮೇಲೆ.
ಕಣ್ಣು ಮುಚ್ಕೊಂಡಿರ್ತಾರಲ್ವೇನಕ್ಕ, ಹಿಂಗ್ ಅಂತೀವಲ್ಲ.
ಹೋಗೇ ಹೋಗುತ್ತೆ, ಎಲ್ಲ ಹಚ್ಚಿದಾಗ ಹೋಗುತ್ತೆ ಕಣಪ್ಪ.
ಹೋಗುತ್ ಕಣಪ್ಪ, ಬಟ್ಟೆಲಿ ಐತಲ್ಲ.
ಇರುತ್ತೆ ಒಂಚೂರು.
ಹಚ್ಚಿದ್ದೆ ನಾನು.
ಹಾ, ಕಣ್ ಮುಚ್ಬೇಡ್ರಿ, ಒಂಚೂರು ಸೈಡ್ ನಿಮಿಷ.
ಇರ್ಲಿ ಬಿಡು, ಈಗ ಹೋಗ್ ಬರ್ಲಾ?
ಏನ್ ನೋಡು ಪಾಪ.
ಯಾವಾಗ?
ಇಲ್ಲಿ ನೋಡಿ, ಆ ಕಡೆ ಹೋಗು.
ನನ್ನ ಅರ್ಧಂಬರ್ಧ ಮಾಡಿ ನೋಡ್ಬಿಟ್ರತ್ಲಾಗಿ.
ಈ ಕೈ ಕೆಳಗೆ ಇಟ್ಕೊ. ಅವ್ಳು
ಎಣ್ಣರು ಅಂದ್ರೆ ಏನು ಅನ್ಕೊಂಡಿಯ ನಳಿನ?
ಹಂಗೆ ಇಟ್ಕೊ, ಇಲ್ಲಿ ನೋಡಿ.
ಎಣ್ಣರು ಅಂದ್ರೆ ಏನು?
ಏನು?
ಹಿಂದ್ಲಿಂದ ಹಚ್ಚುತ್ತಲ್ಲ ಇದು.
ಅವ್ರೇ ಅಂತಾರೆ, ನಾವ್ಯಾರು?
ಅದೇಯ.
ಈಗ ಮಿಕ್ಸರ್ ಈಗ.
<laughs>
ಚೆನ್ನಾಗಿ ಅರಿಶಿನ ಮೈಗೆ ಹಚ್ಚಿ.
ಐತಿ ಡೈಲಿ ಹಚ್ಚಿದೆ.
ಅಕ್ಕಿ ಕೊಡ ಪಾಪ, ಅಕ್ಕಿ.
ಅರ್ಧ ಬರ್ಧ ಹಚ್ಚಿದ್ರಲ್ಲ, ಅದಕ್ಕೆ ಮಂಡಿ ಹಚ್ಚಪ್ಪ.
ಇನ್ನೊಂದ್ ಸ್ವಲ್ಪ ಹಾಕವ ಪಾಯಸಕ್ಕೆ, ತುಂಬಾ ಹಾಕ್ರಿ.
ಪೂರ್ತಿ ಹೆಚ್ಚಿದಿ.
ಮಾಡಿರೋ ತಾನೇ ಅವು.
ಈಗ ಸರಿ ಆಯ್ತು.
ಪಾಯಸ ತಲೆಗೆ ಚಿಕ್ಕಿ ಲೋಕಕ್ಕ ಮೇಲೆ ಇನ್ನೆಲ್ಲ ಬೈ ಬೈ.
ನಾವ್ ಒಬ್ರೇ ಬೈಯಲ್ಲ ತಳಪ, ಯಾರೋ ಸಿಕ್ಕಿ ಬೈತಾರೆ. ನಾವು ಒಬ್ರೇ ಏನಲ್ಲ.
ನೀನ್ ನೋಡಿ ಯಾಕ್ರೆ.
ಬಿಡ್ರಿ, ನಮ್ಮ ಹುಡುಗಿ ಬಿಡಿಸ್ಬೇಡ್ರಿ ಜಾಸ್ತಿ.
ಏ, ಅವ್ರು ಅಲ್ಲ, ಸಣ್ಣಗಿದಾರಂತೆ, ಅದಕ್ಕೆ ತೆಗೀರಿ ಅಂದ್ರು. ಇಲ್ಲ ನೋಡಿ.
ಈ ಕಡೆ ನೋಡಿ.
ನೋಡು ಸ್ಮೈಲು.
ಇಲ್ಲ ಇಲ್ಲ ಇಲ್ಲ, ಅವರಿಲ್ಲ, ಇಬ್ರು.
ಇದು ಅಕ್ಷತೆ ಹಾಕಿದ್ರ?
ತಡಿ, ಕುಟ್ಬೇಕೆ.
ಅಕ್ಷತೆ ಹಾಕಿದ್ರ?
ಸೋರಿಕ್ಬೇಕು. ಸೋರಿಕ್ಕಿಲ್ಲ, correct.
ಅಕ್ಷತೆ.
ಅದು ಬೂಂದಿ ಜಾಸ್ತಿ ಆಯ್ತು.
ಅಲ್ಲ, ತಂಗಿ ಬಂದವಳೆ ಅಂತ ಬರ್ತಾ.
ತಂಗಿ ಕಡೆ ಜ್ಞಾನ.
ಅಕ್ಕ ಎಲ್ಲ ಬಿಟ್ಟು ಹೋಗ್ತಾಳೆ ಅಂತವ ಅಲ್ಲ ನಂದಿನಿ?
ಗೊತ್ತಿಲ್ಲ.
ಅಲ್ಲ ನಳಿನ, ಅಕ್ಕ ಎಲ್ಲಾರು ಬಿಟ್ಟು ಹೋಗಲ್ಲ.
ಏನಿಲ್ಲ, ಇನ್ನು ಐತವಳು, ಇಲ್ಲೇ ಇರ್ತಾಳೆ. ಯಾಕೆ ಬಿಟ್ಟು ಹೋಗ್ತಾಳೆ? ಬಂದಿರೋದು ಇರಕ್ಕೆ ಅಂತ ಬಂದಳು, ಅದ್ಯಾಕೆ ಅಕ್ಕ ಬಿಟ್ಟು ಹೋಗ್ತಾಳೆ?
ಅಲ್ಲ, ಈಗೆಲ್ಲ ಬಿಟ್ಟು
ಈಗ ಅಷ್ಟು ಬಿಟ್ಟು ಹೋಗ್ತಾಳಪ್ಪ, ಎಳ್ಕೊಂಡು ಬರಕ್ಕಾಗಲ್ಲ.
ಇಲ್ಲ, ಒಬ್ರೇ.
ಅರಿಶಿನ ಎಲ್ಲ
ಇಲ್ಲಿ ನೋಡಂಗೆ.
ಯಾಕ ನೋಡಿ, ನಮ್ ಜಾಸ್ತಿ ಬೀಳ್ತಾ ಇತ್ತಲ್ಲ.
ಸುಮ್ಮನೆ ಆಂಟಿ, ಆಂಟಿ ತಡಿ, ಬಟ್ಟೆ ಗಲೀಜಾಗ್ತದೆ ಸಿಕ್ಕಾಪಟ್ಟೆ.
ಒಂದ್ ಐದ್ ಜನ ಮಾಡ್ಲಿ ತಡಿ.
ಏ, ಈ ಫೋಟೋಗ್ರಾಫರ್ ಅಣ್ಣ ಅವಾಗಿಂದ ತೊಂದರೆ ಕೊಡ್ತೈತೆ ನನಗೆ.
ಇವರು ತೆಗಿತಾರೆ, ಯಾರು ತೆಗಿತಾರೆ.
ಇಟ್ಕ, ಇಟ್ಕ. ಇಲ್ಲಿ ನೋಡು.
ಮೂವರು ಸೇರಿ ಹಾಕ್ರಿ.
ಸ್ವಲ್ಪ ಒಳ್ಳೇದಾಗ್ಲಿ ಅಂತ ನಾವು
ಶೋಭಾ ಕೊಡವಲ್ಲಿ ಹೋಗ್ ನೀನು.
ಕೈ ಮೇಲೆ ನೀವು ಕೊಯ್ ಕೊಡ್ರಿ.
ಶೋಭಾ, ನಿನ್ ಕೈ, ಹಾ ಪೂರ್ತಿ ನಿನ್ ಕೈ ಮ್ಯಾಗೆತ್ತು ಶೋಭಾ. ನಿಮ್ಮ ಮನೆಯವ್ರ ಕೈ ಕೆಳಗಾಗ್ಲಿ, ನಿನ್ನ ಕೈ ಮ್ಯಾಗೆತ್ತು.
ಅವ್ರು ಸರಿ ಐತಿ, ಸುಮ್ಮನೆ.
ಸರಿ ಐತೆ, ಸರಿ ಐತೆ. ಪಕ್ಕ ಇನ್ನೊಂಚೂರು ಪಕ್ಕ ಬಾ.
ಕೂಲಿಂಗ್ ಗ್ಲಾಸ್.
ಹಾ, ಸರಿ. ಒಂಚೂರು ಪಕ್ಕ ಬಾ.
ಏಯ್, ನೀನ್ ಬೇರೆ.
ಇಲ್ಲೇ ಕತ್ತೆ ಕಾಣಲ್ಲ ಅಂತೀನಿ, ಕೂಲಿಂಗ್ ಗ್ಲಾಸ್ ಅಂತೆ.
ಹಾಕಕ್ಕೆ ಇದು ಒಂದ್ಸರಿ ತೆಗ್ದು ಆಮೇಲೆ
ಇಲ್ಲಿ ನೋಡಿ.
ಏಯ್ ನಳಿನ, ನಿನ್ಕ ಹೋಯ್ತ್. ಏ, ಎಲ್ಲರೇ ಇರ್ಲಿ, ಫಸ್ಟ್ ನಿಂತ್ಕೊಳ್ಳೆ.
ಇಲ್ಲ ನೋಡಿ, ಎಲ್ಲ. ಮುಂದೆ ನೋಡಿ.
ಕೃಪಣ್ಣ ಎಲ್ಲ ಹೋಗೈತು ಅಲ್ಲಿ.
ಹಾ, ಇಲ್ಲಿ ನೋಡಿ ಎಲ್ಲ.
ಸ್ಟ್ರೈಟ್ ಮಾಡಂಗೆ ಕೈಯ.
ಏ ನೋಡು ಈ ಕಡೆಗೆ ದಕ್ಷಿಣಮ್ಮ ತಿರುಗಿ ನೋಡ್ತಾರೆ. ಲತಾ ಒಂಚೂರು ಮುಂದಕ್ಕೆ ಬಾ.
ಅವರು ತಿಂಡಿ ಸರಿಯಾಗಿ ತಿಂದಿಲ್ವಲ್ಲ, ನಾನು
ಉಪವಾಸ ಇದೀನಿ ಅಂತ ಎಷ್ಟೊತ್ತು ಪಾಷಾಡ್ಕೆ ತಿಂದವ್ರ ತಳ್ರಿ.
ನೀವು ಮುಂದೆ ಬನ್ನಿ,
ರೌಂಡ್ ರೌಂಡ್ ಮಾಡಿ.
ಮುಂದೆ ಬಾ, ಮುಂದೆ ಬಾ, ಮುಂದೆ ಹೋಗು, ಹೋಗು, ನೀನು ಹೋಗು, ಮುಂದಕ್ಕೆ ಹೋಗು. ನೀನ್ ಫೇಸ್ ಮಾತ್ರ ಮೇಲೆ. ಫೇಸ್ ಮೇಲೆ. ಮುಂದೆ ಹೋಗು, ಮುಂದೆ ಹೋಗು ಇನ್ನೊಂಚೂರು.
ಅದ್ಯಾರೋ ಕಾಲ್ ಬೇರೆ ಬಂತಲ್ಲವ.
ಇರ್ಲಿ ಬಿಡು, ಇರ್ಲಿ ಇರ್ಲಿ.
ಕೆಂಪು ಕಾಣ್ಲಿ ಅಂತ ಲಿಫ್ಟ್ ಕಚ್ಚ ನಾನು.
ಬನ್ನಿ, ಬಗ್ಗ ಬನ್ನಿ. ಬಗ್ಗ ಬಾ.
ಈ ಕಡೆ ಮೂರ್ ಜನ.
ಟಬ್ಬು ಬತ್ತೈತ್ ಕಣ, ಅದ್ರಲ್ಲಿ ತಕ್ಷಣ.
ನೀರು ಟಬ್ಬು ಬರ್ತೈತೆ, ಅಲ್ಲಿಗೆ ಇಟ್ಬೇಕು ಫಸ್ಟ್ ಅವ್ರದ್ದು. ಅದಕ್ಕೆ ಟೈಮ್ ಆಗುತ್ತೆ ಅಂತ. ಬನ್ನಿ ಪಕ್ಕ ಬನ್ನಿ. ಅಲ್ಲ, ಈ ಕಡೆಗೆ ಒಬ್ರು, ಈ ಕಡೆಗೆ ಬನ್ನಿ.
ಇನ್ನೊಬ್ರು ಬರ್ರಿ, ಸರಿಯಾಗಲ್ಲ.
ಮುಂದೆ ಬನ್ನಿ, ಹಿಂಗ್ ಬನ್ನಿ.
ಇಲ್ಲಾಂದ್ರೆ ಒಬ್ರು ಸೆಂಟ್ರಲ್ ಇಟ್ಕೊಳ್ರಿ.
ಮುಂದೆ ಬರ್ರಿ.
ನೀವು ಮುಂದಕ್ಕೆ ಇಡೀರಿ ಇನ್ನೊಂಚೂರು ಮುಂದಕ್ಕೆ ಇಡಿಯಕ್ಕ.
ಡೌನ್ ಮಾಡಿ, ಡೌನ್ ಮಾಡು.
ಡೌನ್ ಮಾಡ್ಬೇಕು.
ಅವ್ರು ಮಾಡ್ಬೇಕಾ, ಯಾರು ಮಾಡ್ಬೇಕಾ ಅದು ಹೇಳ್ರಿ.
ನೀವು ಒಂಚೂರು ಕೈ. ಹಾ, ಓಕೆ, ಡೌನ್, ಓಕೆ. ಇಲ್ಲಿ ನೋಡಿ.
ಪಾಪ.
ಇಲ್ಲ
ಇಲ್ಲಿ ಬಿಡ, ಏನಾದ್ರು ಇದು ಚೆನ್ನಾಗೈತೆ.
ಎಲ್ಲ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಐತೆ ಎಲ್ಲಾರು.
ಅದನ್ನ ತೆಗೆದು ಅಣ್ಣ, ಅದನ್ನ ತೆಗಿಯೋಣ.
ಕ್ಲೀನ್ ಆಗಿ ತಿಕ್ಕು.
ಸೀದಾ ಬಾಡಿ ಎದ್ ಬೆನ್ನಿಗೆ ಹಚ್ಚುತ್ತಾ.
ಹಿಂಗೆಲ್ಲಾರು ಹಿಂಗ್ ನಿಂತ್ಕೊಳ್ರಿ ಅಕ್ಷಿ, ಹಿಂಗ್ ನಿಂತ್ಕ ನೀವು. ಏನಾಗಲ್ಲ, ನಿಂತ್ಕೊಳಪ್ಪ, ನೀ ಚೆನ್ನಾಗ್ ಕಾಣುತ್ತೆ, ನಿಂತ್ಕೊಳ್ಳೋ.
ಇಲ್ಲಿ ನೋಡಿ.
ಹಿಂದಗಡೆ ತಟ್ಟೆ ತುಳ್ದು ಬಿಟ್ಟಾರ ಕಣವ.
ಒಂಚೂರು ತಲೆ ಬಾ.
ಜಾಪದ ಹಿಂದ್ಗಡೆ ತಾಟ್ಕೊಳ್ಳೋವೆ.
ತಟ್ಟೆದ ಹುಷಾರು.
ಬಿದ್ರೆ ಬಿದ್ರೆ ಚೆನ್ನಾಗಿ.
ಸ್ಮೈಲ್.
ಅವಾಗ್ಲೇ ಪಕ್ಕ ಪಕ್ಕ ಅಂತ.
ಓಕೆ.
ಆಯ್ತಾ? ಏನ ಟ್ರೆಂಡ್ ಇದ್ರೆ ಹೇಳಿ ಹಿಂಗ್. ಅವನೆಲ್ಲ ಹೋಯ್ತು.
ಅರ್ಶಿನ ಕಲರ್ ಸೀರೆ ಉಟ್ಕೊಂಡ್
ಅಲ್ಲ, ಹಾಕೊಂಡು ಹಿಂಗ್ ಒಳಗೆ.
ಕೂತ್ಕ, ಏನಾಗಲ್ಲ.
ಎಲ್ಲ ಫೈಬರ್.
ಫೈಬರ್.
ಏನಾಗಲ್ಲ. ಒಂದು 50 ಕೆಜಿ.
ಊರಕ್ಕೆ.
ಈಗ ಸರಿ ಆಯ್ತು ಬಿಡು.
ಸರಿ ಐತೆ.
ಅಲ್ಲಿ ಕಳಿಸಿ ತಾಳು.
ಇಲ್ಲಿ ನೋಡು.
ಹೋಗೋದೇನು ನೋಡು ಗುರುಜಿ.
ಮೊನ್ನೆ ಹಿಡ್ಕೊಳೋರು ಯಾರು?
ನಂಗೆ ಈ ಕ್ಯಾಮ್ರಾನ ಭಾರಿ ಹಿಂಸೆ.
ಸೈಡ್ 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 ಬರೋಣ.
ಕೊಡಕ್ ತರ್ಬೇಕಲ್ಲ ಅಂತಾನಿಲ್ಲ ಅಂದ್ಬಿಟ್ಟ.
1, 2, 3 ಅಂತ ನೀರ್ ಆ ಕಡೆಯಿಂದ.
ಹಲೋ,
ಹಿಂದ್ಗಡೆಯಿಂದ ಹಾಕ್ರಿ.
ಸ್ಲೋ ಇಲ್ಲ, ಫಾಸ್ಟ್ ಆಗಿ ಹಾಕೋದು ಅದು ಇದಾಗುತ್ತೆ, ಇದಾಗುತ್ತೆ.
ಹಾ, ಹೋಗೋಣ ಹೋಗೋಣ ಹೋಗೋಣ.
ಎತ್ರಿ, ಮುಖ ಕಾಣಂಗೆ.
ಇಲ್ಲೇ ಇದ್ದೀನಿ, ಇಲ್ಲೇ ಇದ್ದೀನಿ.
ಹಾ, ರೆಡಿ, 1 2 3 ಗೋ.
ರೆಡಿ ಆಗಿರ್ಬೇಕು ಅದು.
ಹಾಕೋ. ತಣ್ಣೀರ್ ಹಾಕ್ಬೇಡ್ರಿ, ಬಿಸಿನೀರ್ ಹಾಕ್ರಿ.
ಇರ್ಲಿ, ಇಲ್ಲ.
ಫೋಟೋ ಹೊಡ್ಕೊಳ್ಳಿ.
ಆಯ್ತು.
ಇನ್ನೊಂದು ಇನ್ನೊಂದು.
ಈಗ ತಲೆ ಮೇಲೆ ಹಾಕಿ, ತಲೆ ಮೇಲೆ ಇಟ್ಕೊಳ್ಳಿ.
ಇನ್ನೊಂದ್ ಚಂಬ್ ಕೊಡ್ರಿ ಅಂತ
ಎರಡ್ ಚೊಂಬ್ ಹಾಕ, ಇನ್ನೊಂದ್ ಚೊಂಬ್ ಕೊಡ್ರಿ. ಇಲ್ಲ, ಕರೆಕ್ಟ್.
ಈಗ ಹಿಂದೆ ಬನ್ನಿ, ನೀವು ಹಿಂದೆ ಬನ್ನಿ.
ಅವರೊಬ್ಬ
ಇರೋರ್ನ ಎಲ್ಲ ಗಾಬರಿ ಮಾಡಾಕ್ತಿ ಅತ್ತಗೆ. ಸಮಾಧಾನಗೆ ಆಗ್ಲಿ ತಗ.
ಅದೇ.
ಸಮಾಧಾನ ಆಗಿ.
ಪಾಪ ಅವ್ರು ಉಪವಾಸ ಇದ್ಬಿಟ್ಟು ಬೆಳಗ್ಗೆ ಪೂಜೆ ಅದು ಇದು ಮಾಡ್ತಾರೆ. ತಮರ್ರಮ್ಮ ಎಷ್ಟೊತ್ತು ಮಾಡ್ತೀರಾ ಅಂತ ಅವ್ರಿಗೆ ಬೈತಾನೆ ಇವ್ನು.
ನಾವೇನು ಉಪವಾಸ ಇರು ಅಂತ ಹೇಳಿದೀವ?
ಆ ಶಾಸ್ತ್ರ ಅದ್ ಇರ್ಬೇಕು.
ಶಾಸ್ತ್ರ ಅಂದ್ರೆ ಎಲ್ಲ ಟ್ರೆಂಡ್ ಏನಲ್ಲ.
ತಿಂದ್ಬಿಟ್ಟ ನೀನು,
ಹ್ಮ್, ತಿಂದ್ಬಿಟ್ಟಾನೆ ನನ್ನ ಮಗ. ಮೂರ್ ಅನ್ನ ಹಂಗ ಆಡಿಸ್ತತೆ ನನ್ನ ಮಗನ್ಗೆ.
ಏನೆಲ್ಲ ಇತ್ತಲ್ಲಪ್ಪ ಇನ್ ಕಾಲದಲ್ಲಿ ಇವೆಲ್ಲ.
ನಿಮ್ಮ ಅವ್ರಿಗೆ ಸಿಡಿಬೇಕು, ಅವ್ರು ಈ ಕಡೆ ಸಿಡಿಬೇಕು.
ರೆಡಿ? ರೆಡಿನಾ ಇಲ್ಲ? ರೆಡಿ, 1 2 3 ಗೋ.
ಲೇಟ್ ಆಯ್ತು, ನಮ್ಮ ಲೇಟು.
ಕೈ ತುಂಬ ತಗೊಳ್ಳಿ. ಓಕೆ, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಈ ಕಡೆ ಬನ್ನಿ, ಈ ಕಡೆ ನೀವು ಬರ್ರಿ ಈ ಕಡೆ. ಅಪ್ಪನ ಮೇಲೆ ಹಾಕ್ಬೇಡ, ಮೇಲೆ.
ಶೋಭಾ, ಇಲ್ಲಿ ನೋಡು.
ಅವ್ನ್ ಮ್ಯಾಲ್ ಬೀಳಕ್ ಕರೆಕ್ಟ್ ಆಗಿ.
ಅದ್ ಕರೆಕ್ಟ್ ಆಗಿ ಇದೈತಲ್ಲ ಮೇಲೆ, ಅಲ್ಲಿಗೆ ಹಾಕಿ. ಮಾವಿನ ತೋರಣಕ್ಕೆ ಹಾಕ್ರಿ. ನೀನ್ ಏನಿಲ್ಲ, ಆರಾಮಾಗಿರು.
ಆಕ್ರಮ ಆಕ್ರಮ ನೀವು.
ರೆಡಿ, 1 2 3 ಗೋ.
ಶುದ್ಧ ಮಾಡ್ಕೊಡಿ ಸಮಯ.
ಎಸ್, ನೋಡಿದ್ರಲ್ಲ ArisinaShastra ವಿಡಿಯೋ. ಶಾಸ್ತ್ರ ಎಲ್ಲ ತುಂಬ ಚೆನ್ನಾಗಾಯಿತು. ಯಾಕೆ ಅಂದರೆ ಹಳ್ಳೀಲಿ ಎಲ್ಲರೂ ಏನಂದರೆ ಒಟ್ಟಿಗೆ ಸೇರಿಕೊಂಡು ಇನ್ವಾಲ್ವ್ಮೆಂಟಲ್ಲಿ ಶಾಸ್ತ್ರಗಳನ್ನ ಮಾಡ್ತಾರೆ. ಮತ್ತು ಹಿರಿಯರು ಬಂದು ಯಾವ ರೀತಿ ಮಾಡಬೇಕು ಏನು ಅಂತ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಸಿಟಿಗಳಲ್ಲಿ ಅಷ್ಟೊಂದು ಇನ್ವಾಲ್ವ್ಮೆಂಟ್ ಇರೋದಿಲ್ಲ, ಅಕ್ಕಪಕ್ಕದವರು ಎಲ್ಲ ಅಷ್ಟೊಂದು ಬರಲ್ಲ. ಬಟ್ ಹಳ್ಳಿಗಳಲ್ಲಿ ಈ ರೀತಿ ಎಲ್ಲರೂ ಸೇರಿಕೊಂಡು ಶಾಸ್ತ್ರಗಳನ್ನ ತುಂಬ ಖುಷಿ ಖುಷಿಯಾಗಿ ಮಾಡ್ತಾರೆ. ಎಲ್ಲ ಶಾಸ್ತ್ರಗಳು ಚೆನ್ನಾಗಾಯ್ತು, ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ಎಲ್ಲ ತುಂಬ ಚೆನ್ನಾಗಾಯಿತು. ನಮ್ಮ ಹಳ್ಳಿಯಲ್ಲಿ ArisinaShastra, ಕಳಸ ಪೂಜೆ ಮತ್ತು ಈ ಶಾಸ್ತ್ರಗಳನ್ನು ಈ ರೀತಿ ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಇನ್ನೂ ಹೆಚ್ಚಿನ ವೀಡಿಯೋಸ್ನ ಹಾಕ್ತಾ ಇರ್ತೀನಿ, ನೋಡೋದನ್ನು ಮಾತ್ರ ಮರಿಬೇಡಿ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಆ್ಯಂಡ್ ಎಂಜಾಯ್ ಮಾಡಿದ್ದೀರಾ ಅಂತ ಭಾವಿಸಿದ್ದೀನಿ. ಮೊದಲನೇ ದಿನ ಚಪ್ರಶಾಸ್ತ್ರ ಆಯಿತು, ಎರಡನೇ ದಿವಸ ಅರಿಶಿನ ಶಾಸ್ತ್ರನ ಮುಗಿಸ್ಕೊಂಡ್ವಿ. ಇದೇ ಥರ ವಿಡಿಯೋ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ಖಂಡಿತ ಬೇಕು. ಆ ಪ್ರೋತ್ಸಾಹನ ನಿಮ್ಮ ಕಮೆಂಟ್ ಅಥವಾ ಲೈಕ್ ಕೊಡೋದ್ರ ಮುಖಾಂತರ ತಿಳಿಸಿ. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಯಾಕೆಂದರೆ ನಾನು ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ತಲುಪುತ್ತೆ. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much.